ಇನ್ನೊಂದ್ ಸ್ವಲ್ಪ ಮಾಡ್ಕೋಬೇಕಾ?
ಬಾ.
ನೀನೇನ್ಲೇ ಮದುವೆ ಹೆಣ್ಣಾಗಿ ರೆಡಿ ಆಗ್ಬಿಟ್ಟಿದೀಯಲ್ಲೇ?
ನಿನ್ ಮದ್ವೆ ಲಕ್ಷಣ ರೆಡಿ ಆಗಿಲ್ಲ ಅವಳು, ಅದಕ್ಕೆ
ಓ ಹಾಂ ಹಾಂ, ಅದೇ.
ಬೆಳಕಾರ್ದಷ್ಟೊಳಗೆ ಆಲೆ ನೀನ್ ಕೋನ ಬಿಡಿಸ್ಕೊಂಡಕ್ಕೆ ನಿನ್ ಮದ್ವೆಲ್ಲ ಬಿಟ್ಕೊಂಡಿರ್ಲಿಲ್ವಲ್ಲ ಕೋನ ಅಂತ ಆಲೆ ಕೇಳ್ದ.
ಹೆಂಗ್ ರೆಡಿ ಆಗಿದ್ದಾಳೆ ಅಂತ.
ಥು, ಯಾರಲೇ
ಏನು
ಏನು ದಬಾಗ್ತದೆ?
ಏನ್ ಕೂತೀನಿ, ಕೋನ ಬಿಡಿಸ್ಕೊಂಡಿನಿ.
ಅದೇನು ಕೈ? ಓ, ಯಾಕೆ ಈಗೇನು ವಿಶೇಷ?
ಮದ್ವೆ.
ಏನು ನಿನ್ನ ಮದುವೆಗೂ ಬಿಟ್ಕೊಂಡಿಲ್ವೇನೋ ಹಿಂಗೆ?
ಯಾಕೆ ನನ್ ಮದ್ವೆಗ್ ಬಿಟ್ಕೊಂಡಿದ್ದೆ ಕಣ.
ಹೌದಾ, ಹಿಂಗೆ?
ಹಾ, ನನ್ ಮದ್ವೆಗೂ ಬಿಟ್ಕೊಂಡಿದ್ದೆ.
ಹಾಂ ಹಾಂ, ಈಗ ಯಾರ ಮದುವೆ?
ಹಾ, ನನ್ ತಂಗಿ ಮದ್ವೆ ಈಗ.
ಅಯ್ಯೋ, ಓ ತಂಗಿ ಈಗ ಆಯ್ತದಳ.
ಹಾ ಹಾ,
ಹಾಂ, ಅದಕ್ಕೆ ಎಷ್ಟು ರೂಪಾಯಿ ಖರ್ಚು ಮಾಡ್ದೆ ಇದಕ್ಕೆ?
10 ರೂಪಾಯಿ.
ಹಾಂ ಹಾಂ, ಈಗ ಎಷ್ಟು ಗಂಟೆಗೆ ಹೋಗ್ಬೇಕು?
ಹಾ, 10 ರೂಪಾಯಿ ತಗೊಂಡು ಸಾಯಂಕಾಲ.
ಹಾಂ, ಬರೀ ತಿರ್ಗೋದು ತಿರ್ಗೋದು ತಿರ್ಗೋದು.
ಹಾಂ, ತಿರ್ಗಾದಂದ್ರೆ ಮದುವೆ ಮಾಡಿದ್ರು ಹೋಯ್ಕಿಲ್ವಾ?
ಹಾಂ
ನೀನ್ ಇದ್ದಂಗೆ ನೀನು ಯಾಕೋಗು ಯಾಕೋಗು ಅನ್ನ.
ಹಾಂ ಹಾಂ, ಇವಕ್ಕೆಲ್ಲ ಹಿಂಗೆ ಡಿಸೈನ್ ಬಿಟ್ಕಂಡು ಸೋಕಿ ಮಾಡೋಕೆ ಬಿಟ್ಟ ಮೇಲೆ ಇಲ್ಲ ಒಟ್ಟಿನಲ್ಲಿ.
ಹಾಂ ರೀ, ಬರೀ ಹೂವನೇನವೇ.
ಅಲ್ಲಿ ಹೊಲ್ತವು ನಾವು ಈ ಗುಳ್ಳೆ ಗುಳ್ಳೆ ಬರ್ತವೆ, ಕೈಯೆಲ್ಲ ಜಿಡ್ಡು ಹಿಡ್ದೋಗವೆ, ಹೊಲ್ತವು ಕುಡ್ಲು ಹಿಡ್ದು ಕೋಲ್ಗುದ್ಲಿ ಹಿಡ್ದು ನಮಗೆ ಹಿಂಗೆ ಜಿಡ್ಡು.
ಹಾಂ, ನಾವು ಅಡುಗೆ ಮಾಡ್ತಾ ಕೈ ಸುಟ್ಕೊಳಿಕಿಲ್ವಾ? ಈ ನನ್ನ ಚರ್ಮ ಹೆಂಕಿ ತಗೋ ನೋಡಿದೀಯ ನೀನು?
ಅಯ್ಯೋ, ಸುಟ್ಟೆ ಹೋಗಿದ್ದದ ಕೈ.
ಹಾಂ, ಅಡುಗೆ ಮಾಡೋವಾಗ ನಾವು ಸುಟ್ಕೊಳಿಕಿಲ್ವಾ?
ಓ, ಅದು ಅದಕ್ಕೆ ಹಂಗೆ ಮರೆ ಮಾಡ್ಕೊಂಡಿದೀಯಾ, ರಂಗೋಲೆ ಬಿಟ್ಕೊಂಡಿದೀಯಾ?
ಇಲ್ಲ ಇಲ್ಲ ಇಲ್ಲ, ಏನ ಈಗ ಏನಿಲ್ಲ.
ಹಾಂ,
ಆಮೇಲೆ ಸುಮ್ಮನೆ ಇಲ್ಲಿ ಬಕ್ಕೆನೆ ಬಂದ್ಬಿಡ್ತಾವಪ್ಪ, ಒಂಚೂರು ತಾಕಸ ಆಗ್ಬಿಟ್ರುವೆ.
ಓಹೋ ಓಹೋ ಹೋ.
ನಮ್ಗೇನು ಆಯ್ಕಿಲ್ವಾ? ನಿಮಗೆ ಮಾತ್ರ ಕೂಲಿ ಇದು ಗದ್ದೆ ಕೆಲಸ ಮಾಡೋರ್ಗೆ ಕೂದಲು ಕಚ್ಕೊಬಿಡ್ತದೆ.
ಅದೇ ನಮ್ಮ ಅವ್ವ ಅಂತಿದ್ಲಾಗ ಏನಾರ ಒಂಚೂರು ಹೊಟ್ಟೆ ನೋಯ್ತದೆ ಅಂದ್ರೆ ಸಾಕು, ಅಯ್ಯೋ ಈ ಚಿತ್ರಾನ್ನ ತಿಂದಲ್ಲ ಅದಕ್ಕೆ ತಗೋ ನನಗೂ ಹಂಗೆ ಆಯ್ತದೆ ಅಂತ ಹಂಗೆ ಹೇಳ್ತಿದ್ದೆ.
ಹಾಂ ಹ್ಞೂ,
ಹಂಗೆ ಕೈ ಜಿಡ್ಡು ಬಂದವೆ ಅಂತ ನಾನು ಅಂದರೆ ತಗೋ ಇವಳು ಆಲೆ ನಾನು ಕುಯ್ಕೊಬಿಟ್ಟಿವ್ನಿ ಸುಟ್ಕೊಬಿಟ್ಟಿವ್ನಿ.
ನಮಗೂ ಬರ್ತಾವಪ್ಪ, ಬಿಸಿಯಾಗಿ ಇಟ್ಕೊಬಿಟ್ರೆ ಬಿಸಿದ ನೋಡಿಕ್ಕಿಲ್ಲ ನಾವು, ಮುಟ್ಟಾಗ ಬಕ್ಕೆ ಬರ್ತಾವ ಅವು.
ಹಾಂ ಹಾಂ ಹಾಂ, ಅದೇ ಗ್ಯಾಸ್ ಮೇಕೆ ಕೈ ಇಟ್ಬಿಡು, ಬಟ್ಟೆ ಇಲ್ವಾ ಎತ್ ಮಡ್ಗಕ್ಕೆ?
ಈಗ ಒಂಚೂರು ಇದು ಎತ್ ಮಾಡಕ್ತಾ ಇರ್ದೆ ಪಕ್ಕದ ಅನ್ಕೋ, ಈಗ ಅವ ಹೊಡಿತಾ ಇರ್ತದೆ.
ಓ, ಸುಟ್ಕೊಬಿಡೋದು. ಇಲ್ಲಾಂದರೆ ಅವ್ನು ಬೇಯಿಸ್ಕೊ ತಿನ್ನಲಿ ಒಂದು 4 ದಿನ ಅಂತ ಬೇಕಾರೆ ಕೈ ಆಯ್ಕೆ ಇಲ್ಲ ಅಂತ ಕುಂತ್ಕೊಬಿಡೋದು.
ಅಪ್ಪ ಯಾವತ್ತಪ್ಪ ಮಾಡಿಕ್ಕಿದ್ದೀನ ನಾ, ಹುಷಾರಿಲ್ಲ ಮನಗಿದ್ರು ನಾನೇ ಮಾಡಿದ್ನಲ್ಲ.
ಹಾಂ ಹಾಂ, ಅಯ್ಯೋ, ಹಾಂ ಹಾಂ.
ಹಾಂ, ಅಡುಗೆಯ. ಹ್ಞೂ,
ಆದರೂ ಅವ್ರ ಕಡೆ ಮದುವೆ ಅಂತಂದರೆ ಈ ತಲೆ ಒಳಗೆ ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಇನ್ನೂ ಒಂದು ವಾರ ಅದೇ ಅನ್ನುವಂಗೆ ನಿದ್ದೆ ಬರೀಕಿಲ್ಲ. ಇನ್ನೂ ಒಂದು ವಾರ ಯಾರ್ದೋ ಮದುವೆ, ಅವ್ರ ಮದುವೆಗೂ ಅಷ್ಟು ತಲೆ ಕೆಡ್ಸ್ಕೊಂಡಾರ ಇಲ್ವೋ ಗೊತ್ತಿಲ್ಲ.
ಯಾಕೆ ಯಾಕೆ ಯಾರ್ದು ಮದ್ವೆ?
ಯಾರು ಈಗ ರಿಲೇಷನ್ದೇ ಆಗಲಿ ಬೇರೆಯವ್ರ ಮದುವೆ ಒಟ್ಟಿನಲ್ಲಿ ಅವ್ರದ್ದಾಗಲಿ ಅಲ್ಲಿ ಒಂದು ವಾರದಿಂದ ಯೋಚನೆ ಮಾಡೋದು.
ಇನ್ನು ಬೇರೆಯಾದ್ರೂ ಒಂಥರ.
ಹೆಣ್ಣು ಮಕ್ಕಳುಗಳು ಒಂದು ವಾರ ಮದುವೆ 15 ದಿನ ಅದೇ ಅನ್ನುವಂಗೆ ಯಾವ ಬಟ್ಟೆ ಹಾಕೊಳ್ಳೋನೆ, ಅದಕ್ಕೆ ಯಾವ್ದು ಮ್ಯಾಚ್ ಮಾಡೋನೆ, ಅದಕ್ಕೆ ಹೆಂಗೆ ವರ್ಕ್ ಮಾಡ್ಸೋನೆ, ಯಾವ ಉಗುರು ಬಣ್ಣ ಹಾಕೊಳ್ಳೋನೆ, ಯಾವ ಅದೇನೋ ಗೋರಂಟಿ ಪಾರಂಟಿ ಹಾಕೊಳ್ಳೋನೆ, ಯಾವ ಚಿತ್ರ ಬಿಡಿಸ್ಕೊಳ್ಳೋನೆ, ಅಯ್ಯೋ 2 ಜೊತೆ ತಗೋಬೇಕೋ ಬಟ್ಟೆಗೆ ಮದುವೆಯ, 4 ಜೊತೆ ತಗೋಬೇಕೋ ಕಾಣಲ್ಲ, 4 ಸಲ ಬದಲಾಯಿಸ್ಬೇಕೇನೋ, 5 ಸಲ ಬದಲಾಯಿಸ್ಬೇಕೇನೋ, ಬರೀ ಹಿಂಗೆ ಯೋಚನೆ.
ನಂಗೆ ಎಷ್ಟೊತ್ತು ತಗೊಂಡಿದ್ದೀನಿ ನೀನು? ಎಷ್ಟೊತ್ತು ತಗೊಂಡಿದ್ದೀ ಹೇಳು.
ನಮಗೆ ಮನೆ ಗಿಲವು ಮಾಡಿಸಿಲ್ವಲ್ಲಪ್ಪ, ಹೊಲ್ತವೇನೋ ಬೆಳೆ ಮಾಡಿಲ್ವಲ್ಲಪ್ಪ, ಒಟ್ಟಿಲಿ ಈಗ ಹಬ್ಬ್ಯಾರೆ ಬರ್ತದೆ, ಇನ್ನೂ ಐಟಮ್ ತರಬೇಕಲ್ಲ, ಅದಕ್ಕೊಂದು 4-5 ಸಾವಿರ ಬೇಕೇನೋ, ಅದಕ್ಕೊಂದು 4 10 ಅಲ್ಲ 10-12 ಲಕ್ಷ ಬೇಕು, ಹೊಲ್ತವು ಬೆಳೆ ಮಾಡೋಕ್ಕೊಂದು 30-40 ಸಾವಿರ ಬೇಕು. ಇದೇ ಥರ ನಮ್ಮ ಆಲೋಚನೆ. ವೇರಿಯೇಷನು, ಹೆಣ್ಣು ಗಂಡನ ವೇರಿಯೇಷನ್ ಹೆಂಗಿರ್ತವೆ ಅಂತಂದರೆ ಈ ಥರ ಇರ್ತವೆ. ಅವ್ರ ಚಿಂತೆಗಳು ಕೆಲ್ಸಕ್ಕೆ ಬಾರದೇ ಇರೋ ಚಿಂತೆಗಳು. ನಮ್ಮವು ಒಂದು ಶಾಶ್ವತವಾಗಿ ಒಂದು ಜೀವನ ನಡ್ಸೋಕೆ ಬೇಕಾಗಿರುವಂಥ ಸಾಧನೆಗಳು, ಯೋಚನೆಗಳು ನಮ್ಮವಾದರೆ ಅವರವು ಅಷ್ಟೇ. Matching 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 ಮ್ಯಾಚಿಂಗಲ್ಲೇ ಜೀವನ ಹೊಂಟೋಯ್ತದೆ, ಕಳೆದೋಯ್ತದೆ.
ನಾವ್ ಯಾವ್ದೋ ಒಂದು ಶರ್ಟ್ ಹಾಕೊಂಡ್ರೆ ಆಯ್ತದೆ, ಒಂದ್ jeans pant ಹಾಕೊಂಡ್ರೆ ಆಯ್ತದೆ. ನಾವ್ ಬ್ಯಾಚ್ ಬೇಕು.
ಬರೀ ಮ್ಯಾಚಿಂಗ್ ಮ್ಯಾಚಿಂಗಲ್ಲೇ ಜೀವನ ಹೊಂಟೋಯ್ತದೆ.
ಮೆಹಂದಿ ಬಿಟ್ಕೊಡೋನು, ಮೆಹಂದಿ ಕೈಲಿದ ಸುಮ್ಮನೆ ಹೋಗು ಹೋಗು, ಮೆಹಂದಿ ಬಿಟ್ಕೊಡೋನು.
ಬಿಡ್ತೀನಿ ನಿನಗೆ ರಂಗೋಲಿ ಮೆಹಂದಿಯಾ? ಬಡ್ಡಿಯೋ ನಿಮ್ಗೆ ಮೆಹಂದಿ ಬೇರೆ ಕೇಡ ಕೈಗೆ. ಹಾಂ, ನಂಗೆ ಬಿಡಕ್ ಬರೀಕಿಲ್ಲ ಕಲ.
ಎಡ್ದ ಕೈ ಕೊಡು.
ಚೆನ್ನಾಗಿ ಬುಡೋ ಬಡಿದೆ, ಚೆನ್ನಾಗಿ ಬುಡೋ ಬಡಿದೆ,
ಏನ ಹೊಡೆದ್ರೆ ಮಕ್ಕದ ಮೇಲೆ ಬಡ್ಡಿದೆ.
ಹೊಡೆದ
ನನಗೆ ಬರೆಯೋಕ್ಕೆ ಚಿತ್ರ ಪತ್ರ ಬರೆಯಕ್ಕೆ ಬರೀಕಿಲ್ಲ ಬೇಕಾರೆ. ಅಯ್ಯೋ ನೀನು
ಹೊಡ್ದೆ
ತಿವ್ದು ಬಿಡ್ತೀನಿ, ಸುಮ್ಮನೆ ಇರೋ.
ಸಾಕು ಸಾಕು, ಫೋನ ಬಿಟ್ಕೊಡಿಕಿಲ್ಲ ಸುಂದ್ರ ಮೇಲೆ ಬಿಟ್ಕೊಡಿಕಿಲ್ಲ ಆಮೇಲೆ ಸುಮ್ನಿರು.
ಅಲ್ಲೇ ಇಲ್ಲೇ ತಿವ್ದು ಬಿಡ್ತೀನಿ ನನ್ನ ಮಗನೇ.
ಬಿಟ್ಕೊಡಿಕಿಲ್ಲ ಆಮೇಲೆ ಸುಮ್ನಿರ್ಲು.
ಲೋಯ್, ನಾನು ಹೆಸರು ಬರೀತೀನಿ ಬೇಕಾರೆ. ನಿನ್ನ ಹೆಸ್ರೇನು?
ಒಂದ್ ಗುಲಾಬಿ ಹೂ ಬಿಡು, ಹೆಸರು ಇತ್ತಾಗ ಬರಿವೆ ಅವಾಗ ಫಸ್ಟು.
ನಿನ್ನ ಹೆಸ್ರೇನ್ಲ? ಕಿಸಾ ಅಂತ ಒಂದು ಬರೆಯನಾ?
ರೀ ಒಂದ್ ಗುಲಾಬಿ ಬಿಟ್ಬಿಡು ರೀ ಸಣ್ಣಕ್ಕೆ, ಆಮೇಲೆ ಬರಿವೆ ಕೆಳಿಕದಂಗೆ ಹೆಸ್ರಾ ರೀ.
ಹಾಂ,
ಅಲ್ಲಿಗೆ ಒಂದ್ ಗುಲಾಬಿ ಹೂ ಬಿಡು ಮಧ್ಯಕ್ಕೆ, ಇಲ್ಲಿಗೆ ಇಲ್ಲಿಗೆ ಕಿಸಂತ ಬರಿ.
ಸುಮ್ಮನೆ ಕುತ್ಕಲೇ, ನಾನು ಬಿಡ್ತೀನಿ.
ಹ್ಞೂ
ಬಿಟ್ಟಂಗೆ ಹೆಂಗೋ ಬಂದಂಗೆ ಬಿಟ್ಟಿನಿ. ನನಗೆ ಕೋನ ಪಾನ ಬುಟ್ಟಿ ಎಲ್ಲ ಅಭ್ಯಾಸ ಇಲ್ಲ, ಸುಮಾರಾಗಿ ಬಿಟ್ಟಿನಿ. ಅದ ಬಿಡು ಆಮೇಕೆ. ಇಲ್ಲ ಅವನು ಯಾವನ್ಲ ಈ ನನ್ನ ಮಗನ, ಇವನೇ ಡವ್ ಹೊಡಿಬೇಕು, ಇವನ್ ಯಾರು ಡವ್ ಹೊಡಿಕಿಲ್ಲ ಹುಡುಗಿರು.
ತೊಳ್ದಾದ್ಮೇಲೆ ತೋರಿಸ್ತೀನಿ ಕೆಂಚ ಬಾ. ಹ್ಮ್ ಬೈಲಿ ಅಪ್ಪಕ್ಕೆಲ್ಲ ಒಂದು ಹೂ ಬಿಡ್ಸ್ಕೊ ಬಾ, ನೀನು ಅಣ್ಣದಂಗೆ ಬಿಡ್ಸ್ಕೋವೆ.
ಬೈಲಿ ಪಟ ಪಟ್ನೆ
ಹ್ಞೂ ಬಾ ಬಿಡ್ಸ್ಕೊ.
ಬಾ ಪಟ ಪಟ್ನೆ. ನಂಗೆ ಅಂತ ಅಲ್ಲೇ ದೊಡ್ಡ ಮನ್ಸು ನಂಗೆ ಅಲ್ಲೇ ಇದ್ಬಿಟ್ರೆ ನಂಗೆ ಅಂತ.
ಎಡ್ದ ಕೈ
ಈ ಕೈ ಅಂತ ಕೊಡು, ಆ ಕೈಗೆ ಅನ್ಬಂತೆ.
ಬಲ ಕೈ ಬೇಡ.
ಈ ಕೈ ಅಂತ ಕೊಡು. ಏನು ನಿನ್ನ ಹೆಸರು? ಕೆಂಪ ಬಡ್ಡಿದೆ ನನ್ನ ಹೆಸರು ಕಣೋ ಅದು.
ಪ್ರಶಾಂತ್.
ನಿನ್ನ ಹೆಸರೇನು? ಚಾಚಾಂತು. ಚಾಚಾಂತು.
ಪ್ರಶಾಂತನು
ಓ, ನಿನಗೂ ಹೂ ಬಿಡೋಣ, ಹೂ ಬಿಡೋಣ.
ಓಡ್ಸ್ಕೊಬೇಡ ಆರ್ಲಿ.
ಹಾಂ, ಏನು ಇವನು ಬಿಡಿದ ಯಾರನ್ನೂ ಲವ್ ಮಾಡ್ಬೇಕಾಗೇ ಇಲ್ಲ ಇವನು ಕಣ, ಇವನ್ನೇ ಲವ್ ಮಾಡ್ತಾರೆ ಎಲ್ಲ. ಫಿಗರ್ ಹಂಗವನೇ ಇವನು.
ನಂಗೆ
ಒಂದ್ ಗಂಟೆ ಟೈಮ್ ಇದ್ರು ಸಾಕು, ಓದ್ಕೊತಿದ್ದಾನೆ ಬೇಗಿಲ್ಲ.
ಹಾಂ, ಸಾಕು ಬಿಡು, ನಿಂದು ಚೆನ್ನಾಗಿ ಬಂದದೆ. ಹಾಂ, ನಿಂದು ಬಿಡು ಸಾಕು. ಹಾಂ, ಹೋಗು ಲವ್ ಮಾಡೋಗು.
ನಾನು ಚೆನ್ನಾಗಿ ಬರ್ತಾ.
ಹ್ಞೂ, ನಿಂದು ಕರಿಯ ಕರಿಯ, ನಿಂದು ಚೆನ್ನಾಗಿ ಬಂದದೆ ಓಲ.
ಇದು ಒಂದು ಪಿಂಕ್ ಕಲರ್ ಬಿಡ್ಬೇಕು.
ಏನು ಡಬಡಿಯಕ್ಕೆ ಅಲ್ಲಿ ಮದುವೆಲಿ ಡಬಡಿಯಕ್ಕೆ ರೆಡಿ ಆಯ್ತಾ ಇದ್ದೀರಾ? ಹಾಂ, ಇಲ್ಲಿ ಕೂಲಲ್ಲಿ ಯಾರನ್ನೂ ಡಬಡಿತಾ ಇಲ್ವಾ? ಹಾಂ, ಏ ನಿಜ ಹೇಳು, ಅಲ್ಲಿ ಮಾಸ್ಟ್ರು ಅಂದ ಫೋನ್ ಮಾಡಿದ್ರು ಅವತ್ತು, ಅವೆಣ್ಣ ವಾರ್ಗಣ್ಣಲ್ಲೇ ನೋಡ್ತಾನೆ ನಿಮ್ಮ ಮಗ ಅಂತ. ಹಾಂ, ಏ, ಅವತ್ತು ಫೋನ್ ಮಾಡಿದರು, ಸ್ವಲ್ಪ ಹಂಗೆ ಹೇಳಿ ಅಂತ, ಸರಿಯಾಗಿ ಲವ್ ಮಾಡೋದು ಹಂಗೆ ಕಲಿಸಿ, ಹಟ್ಟಿಲಿ ಟ್ಯೂಷನ್ ತಗಂಡು ಲವ್ ಮಾಡೋದು ಕಲಿಸಿ ಅಂತ ಅಂದರು.
ಯಾವತ್ತು ಫೋನ್ ಮಾಡಿದ್ದು?
ಹ್ಞೂ, ಏ ಫೇಸ್ಬುಕ್ಕು ಅಂತ ಅದೇ ಫೇಸ್ಬುಕ್ಕು ಇತ್ತಾಕೋ. ನೀಟಾಗಿ ಎಲ್ಲನೂ ಗೊರ್ಕೋ, ನೀಟಾಗಿ ಗೊರ್ಕೋ. ಹಾಂ, ಏನು ಅಜ್ಜರ ತುಂಬ ಅಂಟ್ಕಂಡು ಅಂಟ್ಕಂಡು ತಿನ್ನೋದ? ಹಾಂ, ಅನ್ನಿಸ್ತೀನಿ ನೀನು ಅಷ್ಟೇ, ಉಗಿಸ್ತೀನಿ ಹಂಗೆಯಾ. ತಕಂದ್ರೆ ದಡಿಯಾ. ಹಾಂ, ನೀಟಾಗಿ ಗೋರು, ನೀಟಾಗಿ ಗೋರು ಹಾಕಂಡು ತಟ್ಟೆಗೆ ಕೈ ತೊಳ್ಕೊ. ಜಾಸ್ತಿ ಉಯ್ಬೇಡ ನೀರ, ಹುಸಿ ಉಯ್ಯಿ ಸಾಕು. ಆ ಉಯ್ಯದ ಬೋಸಿಗೆ, ಬೋಸಿಗೆ ಉಯ್ಯದ ನೀರ. ಇಲ್ಲ ತಟ್ಟಿಯ ಉಯ್, ತೊಳ್ಕೊ ಕೈಯ ನೀಟಾಗಿ. ಇಲ್ಲೇ ಸುಮ್ಮನೆ ತಿಂದ್ರೆ ಗೆದ್ದೋದೆ. ಓಯ್, ನೀನೇನು ಮಾಡ್ತಾ ಇದ್ದೆ ಇಲ್ಲಿ? ತಟ್ಟೆ ಒಯ್ದೀಯಾ? ಹಾಂ, ಏನು ಬಂದೆ? ಏನಿವು ಪ್ಯಾಕು? ಇಷ್ಟೊಂದಾರಿ ಪ್ಯಾಕು?
ಒತ್ತರಿಕೆ.
ಒಂದು ವಾರಕ್ಕಾಗುವಷ್ಟು?
ಏ, ಒಂದೊಂದ್ ಜೊತೆ ತಗೊಂಡಿವ್ನಿ.
ಹಾಂ.
ಅವೇ ಒಂದ್ ವಾರಕ್ಕದವ.
ಹಾಂ.
ಜಾಸ್ತಿ ತಗೊಂಡಿಲ್ಲ.
ಹಾಂ. ಅದೇನು ಆಡಿರೋ, ಅದೇನು ಆಡಿರೋ ಕಣ ನೀವು.
ಒಂದೊಂದೇ ಕಣ್ರಿ.
ಹಾಂ.
ಏನ್ ಜಾಸ್ತಿ ಏನ್ ಮಡಿಕೊಂಡಿಲ್ಲ.
ಹಾಂ.
ಒಂದೊಂದೇ ಇಲ್ಲಿ. ಈಗ ಇಕ್ಕಕ್ ಒಂದ್ ಜೊತೆಯಾ, ಒತ್ತರಿಕ್ ಒಂದ್ ಜೊತೆಯಾ.
ಹಾಂ.
ಈಗ ಹೋಗಿ ಅಲ್ಲಿ ಸೂಟ್ ಇಕ್ಕಕ್ಕ.
ಅಯ್ಯೋ.
ಹ್ಞೂ.
ಹಾಂ.
ನನ್ಗೆ ಎರಡು ಸೀರೆಯಾ, ಬೆಳಿಗ್ಗೆ ಒಂದು.
ಇಲ್ಲಾಂದ್ರೆ ಮದುವೆಯಿಂದ ಓಡಿಸ್ಬಿಡ್ತಾರೆ.
<laughs> ವಾ. ಅದಕ್ಕೆ ಬೆಳಗ್ಗೆ ಒಂದ್ ಜೊತೆ ಇಕ್ಕಿಕ್ಕಿಲ್ವಾ? ಅವರಲ್ಲೇ ನಿಲ್ಸ್ಬಿಟ್ಟಿಯಾ? ನಿನ್ಗೆ ಈಗ ಶರ್ಟ್ ಬೇಕಾ? ಒಂದ್ ಶರ್ಟ್ ಮಡಿಕೊ ನೀನು, ಒತ್ತರಿಕೊಂದ್ ಇಕ್ಕಳ್ವೆ.
ಹಾಂ.
ಈಗ ಇಕ್ಕಂದಿರೋದು ನೈಟ್ ಆಯ್ತದೆ.
ಹಾಂ.
ಈಗ ಇಕ್ಕಳೋದು ಇನ್ನೊಂದ್ ಶರ್ಟ್ ಯಾವ್ದನ್ನಾರು ಕೊಡು.
ಏನು ಬೇಡ ಕಣ, ನೀವು ರೆಡಿಯಾಗಿ, ನಾವು ಹೆಂಗೋ ಇದ್ದಂಗೆ ಇರ್ತೀವಿ. ನಾವು ಹೆಂಗೋ ಇದ್ದಿದ್ರಲ್ಲಿ ಏನು ತಳ್ಬಿಡಿಕಿಲ್ಲ, ಇರೋ ಬಟ್ಟೆ ಹಾಕೋ ಬರ್ತೀನಿ ನಾನು.
ತಳ್ಳಿಕ್ಕಿಲ್ಲ.
ಹಾಂ.
ಹಾ, ಹಾಕಬೇಕು.
ಹ್ಞೂ, ಹಾಕಬೇಕನ. ಮೆರೆಯೋದು ಪರಿಯೋದೇನು ಬೇಡ ನಮಗೆ.
ನಿಂಗೆ ಆಯ್ಕಿಲ್ವಲ್ಲ ಹಂಗೆ ಸೋಕಿ ಮಾಡೋದು ಅಂದ್ರೆ.
ಏನು ಗುರು ಹೊಡೆದದ್ದು ಸಿಕ್ಸು ಫೋರು, ನೆಕ್ಸ್ಟ್ ಲೆವೆಲ್ಲು ಅಂತಾರೆ. ಏನು ಗುರು ಸಿನಿಮಾ ತೆಗ್ದಿರೋ ಕತೆ, ನೆಕ್ಸ್ಟ್ ಲೆವೆಲ್ಲು ಗುರು. ಏನು ಗುರು ಮಾಡಿರೋ ಫೈಟು, ನೆಕ್ಸ್ಟ್ ಲೆವೆಲ್ಲು ಗುರು ಅಂತಾರಲ್ಲ, ಹಂಗೆ ಏನಾರ ಅವ್ರ ಸಂಬಂಧದ ಕಡೆ ಏನಾರ ಯಾವ್ದಾರ ಫಂಕ್ಷನ್ ಕರ್ಕೊಂಡು ಹೋಯ್ತೀನಿ ಅಂದ್ರೆ ಸಾಕು, ಆ ಖುಷಿ ನೆಕ್ಸ್ಟ್ ಲೆವೆಲ್ ಹಂಗಿರ್ತದೆ ಆ ಖುಷಿ ಅವ್ರಿಗೆ. ಏನು ರೆಡಿ ಆಗೋದು ಏನು ಹೇಳಿ, ನಾವು 4 ಗಂಟೆಗೆ ರೆಡಿ ಆಯ್ತಿದ್ದಾರೆ, 2 ಗಂಟೆಗೆ ರೆಡಿ ಆಗಿ ಹೋಯ್ತಾರೆ ಕರ್ಕೊ ಹೋಯ್ತೀನಿ ಅಂದ್ರೆ. ಅದೆಂಥದೋ ಬಳ್ಕತ್ತಾರೋ ಬಳ್ಕೋ.
ನಾವು ನಾಲ್ಕೈದು ಥರ ಬಳ್ಕೊಳಿಕ್ಕಿಲ್ಲ, ಒಂದೇ ಬಳ್ಕೊಳ್ಳೋದು ಕಣ.
ಇಲ್ಲ, ಒತ್ತರಿಕೆ ಇನ್ನು ಸಂತೆಗೆ ಎಲ್ಲ ಬೇರೆ ಬೇರೆ ಥರ ಬಳ್ಕಂದಿರೇನೋ.
ಇಲ್ಲ, ಇಲ್ಲ.
ಅವೊಂದು ನಾಲ್ಕು ಥರ ತಂದು ಕೊಡು ಅಂತ ಕೇಳಿ ಏನೋ.
ಇಲ್ಲ, ಇಲ್ಲ, ನಾನು ತಗೊಳ್ಳೋದೇ ಒಂಥರ.
ಹಾಂ. ಪಟ ಪಟ್ನೆ ಏನು ಇನ್ನೂ ಎಷ್ಟೊತ್ತು ಬೇಕು?
ಆಯ್ತು, ಇನ್ನೇನು ಅಂತ.
ಹಾಂ.
ನಿಂದೆ ಒಂದು ಶರ್ಟ್ ಮಡಿಕೊಂಡ್ರೆ ನಾನು ಆಲೇ ಲಗೇಜ್ ಪ್ಯಾಕ್ ಆಗವೆ.
ಹಾಂ.
ಶರ್ಟ್ ಮಡಿಕೊಂಡ್ರೆ.
ಚೆನ್ನಾಗಿ.
<laughs>
ಅಮ್ಮ ಇಲ್ಲಿ.
ಏ, ಎತ್ತರದೆ ಬೋಲ. ನೋಡು, ಯಾವಾರ ಫ್ರಿಡ್ಜಲ್ಲಿ ಏನಿದಾವಂತ, ಎಲ್ಲ ಐಸ್ ಗೀಸ್ ಆಗೋದವು.
ಇನ್ನೇನು ಮಡಗಿದಾನ ಫ್ರಿಜ್ಜಲ್ಲಿ?
ಎತ್ತೇನಾರ ಆಚೆಗೆ ನೋಡಬೇಕಾ, ಒಳಗಿರಬ.
ಏನು ಎತ್ ಮಡ್ಗಿ ಫ್ರಿಜ್ಜಿಂದವ?
ಏನಾರ ಐಸ್ ಗೀಸ್ ಆಗ್ಬಿಟ್ಟವು ಅಂತ.
ಏನು ಮಾಡ್ತಾವ ಐಸು? ಅಲ್ಲಿ.
ಯೂಸ್ ಆಗೋ ವಸ್ತುಗಳೇನಿದಾವೆ?
ಏನೂ ಇಲ್ವಾ?
ಹಾಂ ಹಾಂ.
ಇನ್ಯಾತ್ ಕೊತ್ಕಬಾ ಒತ್ಕಬಾ ಅಂದ್ಕೊಂಡೆ ಮತ್ತೆ.
ಅಂದ್ರೆ ಈಗ ತರಕಾರಿಗಳವೆ, ಹಾಲು ಮಡ್ಗಿವ್ನಿ.
ಒಂದು ಹಾಂ, ಒಂದು ಕಂತೆ ಕೊತ್ತಂಬರಿ ಸೊಪ್ಪು ಮಡ್ಗಕ್ಕೆ ಅಷ್ಟು ಆ ಮಟ್ಟ ಕುಡ್ದ?
ಹಾ. ಹಸಿಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು ಅದೇನೋ ಸಿಕ್ಕಿತ್ತು.
ಹಾಂ, ಆ ಮೊಟ್ಟೆ ಬೇಯಿಸ್ಕೊಟ್ಟಿದ್ರೆ ಆಯ್ತಿರ್ನಿಲ್ವ ನನಗೆ? ಮೊಟ್ಟೆ ಅಲ್ಲೇ ಮಡಗಿದೆಯಲ್ಲ. ಹಾಂ
ನಾಳೆಗ್ ಮಾಡಿದ್ರೈತೆ ಬಿಡು.
ಹಾಂ ಹಾಂ ಹಾಂ,
ಇವತ್ತು ಸಿಸರ್ದಲ್ಲಿ 3 ಮೊಟ್ಟೆ ಕೊಟ್ರು, ಮೊಟ್ಟೆ ಸರ್ಗಾಯ್ತು ಬಿಡು. ಹಾಂ, ಅದಕ್ಕೆ ಫ್ರಿಜ್ಜಿಗೆ ಈಗೇನಂತೆ ಆಗಾಗಿದ್ರೆ ಆಗಾಗ್ಗೆ ಹಾಕ್ಬೇಕಾಯ್ತು.
ಅದೇ ಒಂದು ತಿಂಗಳು ಬಿಟ್ಟು, ಅದೇ ಅವಾಗ ಒಳೆ ಆಯ್ತವೆ ಅಂತ ಅಂದ್ಬಿಟ್ಟು ಆಗಲೇ ಬೇಯಿಸ್ಕೊಡ್ತಿದ್ದೆ, ಈಗ ಒಂದು ತಿಂಗಳು ಬಿಟ್ಟು ಬೇಯಿಸ್ಕೊಡೋದು ಅಲ್ಲಿ ಮಡಿಕಂತಿ.
ಹ್ಞೂ ಆಯ್ತು, ಒಂದು ತಿಂಗಳಿಗೆ ಬೇಕು.
ಬೀಗ ಹಾಕೋ, ಬೀಗ ಹಾಕೋ ಪಟಾಪಟ್ನೆ.
ಎಮ್ಮೆ.
ಅಲ್ಲಿ ಹಾಕೋ ಹಾಕೋ.
ಏನು?
ನೆರ್ಲ ನಡೀದ ನೀನು ಕುಡ್ರತಕ್ಕೆ, ಹಾಕೋ ಪಟಪಟ್ನೆ.
ಅಮ್ಮ,
ಅಯ್ಯೋ, ಅವ್ನ್ದೆಲ್ಲ ಸಿಗ್ತಾರ ನಡಿ.
ಒತ್ಕ ನಡೀರಿ. ಮಳೆ ಹೋದ ಎಲ್ಲ ಗೊಜ್ಜಿ ಹಾಕೋತದೆ. ನಡಿ ನಡಿ ಪಟಪಟ್ನೆ. ನೋಡು, ಒಂದು 10-20 ಮರ ಹೂ ತಗೊಂದಿರ.
ಏನ್ ಮಾಡಕ್ಕೆ ಅಂದ?
ಏನ್ ಮಾಡಕ್ಕೆ?
ಹಾಂ, ಬೇಡ ಬಾಬು.
ಬೇಡ ಅನ್ನು.
ಬೇಡ.
ಈಗ ಗಾಡಿ ಯಾರು ಓಡಿಸಿರಿ? ನೀನು ಓಡಿಸಿ, ಅವ್ನು ಓಡ್ಸೋನು?
ನಾನು ನಾನು.
ನೀನು ಓಡಿಸಿ, ಕಾಲ ಇಟ್ಕೋ, ಗೀರ್ ಹಾಕಿಯಾ? ಹಾಂ, ನಾವು ಹೋಗ್ತಾ ಇರೋದು ಇದು ಸುಂಕತಣ್ಣೂರು ಮಾರ್ಗ. ನಮ್ಮೂರಿಂದ ಸುಂಕತಣ್ಣೂರು ಸುಮಾರು ಒಂದು 5 ಕಿಲೋಮೀಟ್ರ್ ಆಗುತ್ತೆ. ನಾವು 7, 8, 9, 10 3 ವರ್ಷ ಸುಮಾರು ಇತ್ತಿಂದ 5 ಕಿಲೋಮೀಟ್ರು, ಹತ್ತಿಂದ 5 ಕಿಲೋಮೀಟ್ರು ನಡ್ಕೊಬತ್ತಿದ್ದು. ನಾವು ಇದೇ ಗ್ರಾಮದಲ್ಲಿ ಓದಿದ್ದು ಹೈಸ್ಕೂಲು. ಅಂದರೆ ಬೆಳಿಗ್ಗೆ ಟೈಮ್ ಊಟ ಮಾಡ್ಕೊಂಡು ಬಂದ್ಬಿಡೋವು, ಏನೋ ಹೊಟ್ಟೆ ಹಸಿತಿರ್ಲಿಲ್ಲ. ಆಗೇನು ಊಟ ಪಾಟ ಏನು ಕೊಡ್ತಿರ್ಲಿಲ್ವಲ್ಲ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಹೊಟ್ಟೆ ಹಸಿಯೋದು, ಆ ಕಡೆಯಿಂದ ಊಟ ಮಾಡ್ಕೊ ಬರ್ಬೇಕಾದ್ರೆ ಹೊಟ್ಟೆ ನೋವು ಹೊತ್ಕೊಳ್ಳೋದು, ಈ ಕಡೆಯಿಂದ ಹೋಗ್ಬೇಕಾದ್ರೆ ಹೊಟ್ಟೆ ಹಸಿಯೋದು. ಹೋಗ್ಬೇಕಾದ್ರೆ ಮರ, ತೆಂಗಿನ ಮರದಲ್ಲಿ ಕಾಯಿ ಏನಾರ ಬಿದ್ದಿದ್ರೆ ಯಾರವರ ನಾವು ಓದ್ತಿದ್ದೆ ಕಾಲ್ದಾರಿಗಳಲ್ಲಿ ಆ ಕಾಯಿ ಕಿತ್ಕೊಂಡು ಕೆಚ್ಕೊಂಡು ತಿನ್ಕೊಂಡು ಬರೋವು. ಅಂಥ ಎಜುಕೇಷನ್ನು ಆ ಥರ ಕಷ್ಟಪಟ್ಟು ಓದಿದ್ರೂ ಪಾಸಂತೂ ಆಗಲಿಲ್ಲ, ಡಿಸ್ಟಿಂಕ್ಷನಲ್ಲಿ ಫೇಲಾಗೋದದ್ದು. ಇದು ನಮ್ಮ ಗ್ರಾಮ ಪಂಚಾಯಿತಿ ಕೂಡ ಇದು ಸುಂಕತಣ್ಣೂರು ಗ್ರಾಮ. ಏನಾರ ಸಣ್ಣ ಪುಟ್ಟ ಮನೆ ಐಟಮು ತರಬೇಕು ಅಂತಂದರೆ ಸದ್ಯಕ್ಕೆ ಇದೇ ಹತ್ರ. ಇದು ಬಿಟ್ಟರೆ ಇನ್ನು ಶಿವಳ್ಳಿ ಹೋಗ್ಬೇಕು, ಇಲ್ಲ ಪಾಂಡವಪುರ ಹೋಗಬೇಕು. ಈಗ ಹೋಗ್ತಾ ಇರೋ ಮಾರ್ಗನೂ ಇದು ಪಾಂಡವಪುರ ಮಾರ್ಗ. ಇಲ್ಲಿ ಕಾಣಿಸುತ್ತೆ ನೋಡಿ ನಾವು ಓದಿದ್ದು ಸ್ಕೂಲು. ಬೈಕಲ್ಲಿ ನಮ್ಮ ಐದ ಹಿಡ್ದಿದ್ದ ಕ್ಯಾಮ್ರಾ ಇದೆ. ನಮ್ಮ ಹೈಸ್ಕೂಲು ನಾವು ಓದಿದ್ದು. ಸರಿಯಾಗಿ ಕಾಣಿಸ್ನಿಲ್ಲ. ಮಳೆ ಬೇರೆ ಹನಿತಾ ಇತ್ತು, ಸೋನೆ ಮಳೆ. ಆದ್ರೂ ಹೀಗೆ ಸಂಬಂಧ ಅಂದಾಗ ಹೋಗಲೇಬೇಕು. ಅದು ಮಿಸಸ್ ಸಂಬಂಧ ಅಂದಮೇಲೆ ಹೋಗಲಿಲ್ಲ ಅಂತಂದರೆ ಮಾಮೂಲಿ ಊದ್ಕೊಳ್ಳೋದು ಪಾತ್ಕೊಳ್ಳೋದು ಹಂಗೆ ಅನ್ನೋದು ಹಿಂಗೆ ಅನ್ನೋದು ಇವೆಲ್ಲ ಮಾಮೂಲಿ ಇದ್ದೇ ಇರ್ತವೆ. ಏನೋ ಅವರ ಮದುವೆಗೇನೋ ವಾಚ್ ಕೊಡಿಸಿದ್ರು, ವಾಚ್ ಬಗ್ಗೆ ಮಾತಾಡ್ಕೊ ಬರ್ತಾವಳೆ. ಅದು ರಿಯಲ್ಲು ವಾಯ್ಸ್ ಹಾಕಮ್ಮ ಅಂತಂದರೆ ಗಾಳಿ ಬಡ್ತಾ ಸಿಕ್ಕಾಪಟ್ಟೆ ಇದ್ದಿದ್ದರಿಂದ ರಿಯಲ್ ವಾಯ್ಸ್ ಹಾಕಿದ್ರೆ ಬರೋ ಅಂತ ಮರೀತದೆ. ಅದಕ್ಕೋಸ್ಕರ ಬ್ಯಾಕ್ಗ್ರೌಂಡು ವಾಯ್ಸ್ ಕೊಡ್ತಾ ಇರೋದು. ಮ್ಯೂಸಿಕ್ ಅಂತೂ ಹಾಕೋಕ್ಕಾಗಲ್ಲ. ಈ ಮಧ್ಯ ಮಧ್ಯ ಮ್ಯೂಸಿಕ್ ಹಾಕ್ಬೋದು, ಮ್ಯೂಸಿಕ್ ಹಾಕಿದ್ರೆ ಕಾಪಿರೈಟ್ಸ್ ಬಂದುಬಿಡ್ತವೆ ಅನ್ನೋ ಕಾರಣಕ್ಕೋಸ್ಕರ ಮ್ಯೂಸಿಕ್ ಅಂತೂ ಆ್ಯಡ್ ಮಾಡಲ್ಲ. ಇಲ್ಲ ಅಂದಿದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿದ್ರಂತೂ ಸಖತ್ತಾಗಿರೋದು. ಒಂಥರ ಈ ಥರ ಇದಕ್ಕೆ ಈ ವೆದರ್ಗೆ ಮ್ಯೂಸಿಕ್ ಹಾಕಿದ್ರೆ ತುಂಬ ಚೆನ್ನಾಗಿರೋದು ವಿಡಿಯೋ, ಬಟ್ ಮ್ಯೂಸಿಕ್ ಹಾಕೋಕ್ಕಾಗಲ್ಲ. ಕೆಲವರು ಹಳೆಯ ಸಂಬಂಧಗಳನ್ನ ಉಳಿಸ್ಕೊಂಡು ಬರ್ತಾ ಇರ್ತಾರೆ. ಅವರ ಈಗಿನ ಕಾಲದ್ದು ಅವರ ಅಜ್ಜಿ ಕಾಲದ್ದು ಎಲ್ಲನೇ ಹಂಗೆ ಕಂಟಿನ್ಯೂ ಮಾಡ್ಕೊ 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 ಬರ್ತಾ ಇರ್ತಾರೆ. ಇನ್ನು ಕೆಲವರು ಸಂಬಂಧಗಳಿಗೆ ಸೊಪ್ಪಾಕ್ಬಿಟ್ಟು ಹೊಸ ಸಂಬಂಧಗಳಿಗೆ ಮಾತ್ರ ಹೋಗೋದು ಬರೋದು ಈ ಥರ ಮಡಿಕತ್ತಾರೆ. ಅಲ್ಲಿ ಅವರು ಯಾವ್ಯಾವ ಥರ ಸಂಬಂಧಗಳು ಇರ್ತವೋ, ಕೆಲವೊಂದು ಸಂಬಂಧಗಳು ಹೆಂಗೆ ಅಂತಂದರೆ ಚೆನ್ನಾಗಿ ನೋಡ್ಕೊತಾರೆ ಚೆನ್ನಾಗಿರ್ತವೆ. ಇನ್ನು ಕೆಲವು ಸಂಬಂಧಗಳು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತಂದರೆ ಅಲ್ಲಿಗೆ ಕೈ ಬಿಡ್ತಾರೆ, ಅದು ಹಂಗಾಯ್ತವೆ. ಇದು ಬಂದು TS ಛತ್ರ ಗ್ರಾಮ, ಅದು ಹುಡುಗಿ ಮನೆ, ಇವರ ರಿಲೇಷನ್ನು, ನಮ್ಮ ಮಿಸಸ್ ಕಡೆ ರಿಲೇಷನ್ನು. ಮಳೆ ಮಾತ್ರ ಈ ಮಳೆಗಾಲ ಬಂದುಬಿಟ್ರೆ ಹೋಗೋಕ್ಕೆ ಬರೋಕ್ಕೆ ಯಾವ್ದಾರು ಕಾರ್ಯ ಮಾಡೋಕ್ಕೂ ಸಿಕ್ಕಾಪಟ್ಟೆ ಹಿಂಸೆ ಆಗೋಯ್ತದೆ. ಊಟಕ್ಕೆ ಕೊಟ್ಟಿರೋ ಟೈಮಲ್ಲೆಲ್ಲ ಮಳೆ ಬರೋದು ಹೋಗೋದು ಹಿಂಗೆಲ್ಲ ಮಾಡ್ತಾಯಿರ್ತದೆ. ಕ್ಯಾಮ್ರಾ ಹ್ಯಾಂಡ್ಲಿಂಗ್ ಹೆಂಗೋ ನಮ್ಮ ಕಿಸು ಕಿಸು ಹಿಡ್ದಿರೋದು ಕ್ಯಾಮ್ರಾ ಹ್ಯಾಂಡ್ಲಿಂಗು ಪರವಾಗಿಲ್ಲ, ಸುಮಾರಾಗೆ ಮಾಡೋನೆ. ಅದು ಕ್ಯಾಮ್ರಕ್ಕೆಲ್ಲ ಮಳೆ ಹನಿ ಏನೋ ಅಂತದೆ, ಪರವಾಗಿಲ್ಲ ಸುಮಾರಾಗಿ ಹಿಡ್ದವನೆ. ಭದ್ರಾಗಿ ಹಿಡ್ಕೊ, ನಿನ್ನ ನಾನು ಬಿಡಿಕಿಲ್ಲ, ನೀನು ಮೊಬೈಲ್ ಬಿಡಬೇಡ ಅಂತ ಹೇಳಿದೆ. ಇದೇ main road, Jevargi main road ಇದು, TS ಛತ್ರ ಗ್ರಾಮ ಇದು. ಹಾಂ,
ಏನ್ ನಡಿ ಇನ್ನ ಎಲ್ಲಿ ಕಣ.
ಎಲ್ಲಿ
ಇದೆ.
ಇದೆ ಇನ್ನೂ ನಡಿ ಮುಂದಕ್ಕೆ ಅನ್ನೋದು ಇಲ್ಲೇ ಅನ್ನೋದು.
ಏ ಇಲ್ಲ ಇಲ್ಲೇ ಅಂತ ತೋರಿಸಿಲ್ವ ನಾನು? ಹಾ, ಅಲ್ಲಿ ಅಂತ ಕೈ ತೋರೋದು ನಾನು.
ಹಾಂ, ಲಾಕ್ಸು ಏನು ತುಂಬ್ತಾ ಇದ್ದೀರಲ್ಲ, ಏನ ತುಂಬ್ತಾರದ ಎಲ್ಲಿ ಅಲ್ಗೆ ತುಂಬಿ ತುಂಬಿ ಆಯ್ತು.
ಪಿಕ್ಕಿ ಕೊಡ.
ಹೇಳ್ಬೇಕು ತಾನೇ, ಹಿಂಗೆ ಹಿಡ್ಕೊಂಡ್ ನಿಂತಿದ್ದೀನಿ.
ಯಾಕೆ ರೆಡಿಯಾಗಿ ಬಂದು ನಿಂತ್ಕತ್ತಿದ ಹೇಳಿದ್ರೆ?
ಹಿಂಗ್ ಹಿಡ್ಕೊಂಡ್ ನಿಂತ ಅಂದ್ರೆ ಸ್ವಲ್ಪ ಎಲ್ಲ ಸ್ವಲ್ಪ ಕ್ಲೀನಾಗಿ ಇರ್ತಿದ್ದೆಪ್ಪ ಜಡೆ ಎಲ್ಲ.
ಏನಿಲ್ಲ, ಏನು ತೊಂದರೆ ಇಲ್ಲ. ಹಾಂ,
ಬಾಬಾ, ಇದನ್ನ ಕಟ್ ಮಾಡಿ ಬಾಬಾ.
ಎಡಿಟಿಂಗಲ್ಲೇ ಮತ್ತೆ ಹಂಗೆ ಹಾಕ್ಬೇಕು.
ಏ ಬಾಬಾ, ಚೆನ್ನಾಗಿರಲ್ಲ.
ಹಂಗೆ ಹಾಕಿದ್ರೆ ಚೆನ್ನಾಗಿ ಓಡೋದು. ಹಾಂ, ಎಲ್ಲ ಬಂದಿದ್ದಾರಾ?
ಎಲ್ಲರೂ ಇದಾರೆ, ಹೋಗಿ ಒಳಗೆ.
ಹಾಂ
ಇವಾಗ ಬಂದ್ರ ಬನ್ರಿ. ಆಲೆ ವಿಡಿಯೋ ಮಾಡ್ತಾನೆ ಇದಾರೆ.
ಹಾಂ, ಇವಾಗ ಬಂದ.
ನೀನ್ ಬೇಗ ಸನಿ ಬೇಗ.
ಎಲ್ಲಿಗೆ ತುಂಬ್ತಾರದು? ಎಲ್ಲಿ ಇದು
ಮೇಲೆ.
ಅಲ್ಲಿ.
ಮದುವೆಯಲ್ಲಿ?
ಮದ್ವೆಯಲ್ಲಿ ದೇವಸ್ಥಾನ.
ಮದ್ವೆ ದೇವಸ್ಥಾನ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ.
ಇಲ್ಲೆಯಾ?
ನೀನೇನು ಬೇಡವಾ?
ಅಲ್ಲಿಂದ ಲಾಕ್ಸ್ ಮಾಡ್ಕೊ ಬರ್ತಾರದು. ಹಾಂ, ಈಗ ಬಂದಮ್ಮ. ಹಂಗೆ ಇವ್ರ ಮನೇಲಿ ಪಿಡ್ಜ್ ಕಾಣಿಸ್ತು, ಓಪನ್ ಮಾಡಿದ್ರೆ ಜಾಗನೇ ಇಲ್ಲ. ಏನೆಲ್ಲ ತುಂಬವ್ರಿ ಅಂತಂದರೆ ಮಸಾಲ ಪುಡಿ ತವಿಂದ ಪ್ರತಿಯೊಂದು ಕಾಳು ಕಡ್ಡಿ ತವಿಂದ ಒಂಚೂರು ಜಾಗ ಇಲ್ಲ. ಒಮ್ಮೆಗೆ ಹೌಸ್ಫುಲ್ ಆಗೋಗದೆ ಇವರ ಟೀ ಪಿಡ್ಜು ಉಗುರು ಬಣ್ಣ ತವಿಂದ ಇಟ್ಟವ್ರೆ ನೋಡಿ. ಅದಕ್ಕೆ ದೊಡ್ಡ ಪಿಡ್ಜ್ ತಂದಿರೋದೇ ಸರೋಯ್ತು ಅಂದ್ಕೊಂಡೆ ನಾನು. ನೋಡ್ಬಿಟ್ಟು ಇದು ಚಿಕ್ಕ ಪಿಡ್ಜು ಒಂದು ಸ್ವಲ್ಪ ಪರವಾಗಿಲ್ಲ ಸಾಕು, ಇಂಥದ್ದೇ ತಗೊಳಮ್ಮ ಅಂತಿದ್ದದ್ದು. ಇಲ್ಲಿ ನೋಡಿದ್ರೆ ಪಿಡ್ಜು ಹೌಸ್ಫುಲ್ಲು. ಎಲ್ಲ ಮೇಕಪ್ ಮಾಡ್ಕೊತಾ ಇವ್ರೆ ಮದುವೆಗೆ, ಮೇಕಪ್ ರೂಮು. ಆ ಪಿಡ್ಜ್ ನೋಡಿ ಶಾಕ್ ಆಯ್ತು ನನಗೆ.
ಮುಂದೆ ಇರೋರು ನಮ್ಮ ಮಿಸ್ಸಸ್ಸರ ಅಕ್ಕ, ಹಿಂದೆ ಇರೋದೇ ಮದುವೆ ಹುಡುಗಿ ಅವರೇ. ಇನ್ನು ಮತ್ತೆ ಅವ್ರ ಕಡೆ ರಿಲೇಷನ್ನು ಇವರು ನಮ್ಮ ಅತ್ತೆ ಕೈಲಿ ಇದೇನು ಆರತಿ ತಟ್ಟೆ ಹಿಡ್ದಿರೋರು. ಹುಡುಗಿ ಬರ್ತಾ ಅವರೇ ನೋಡಿ ನಾದ್ನಿ. ದೇವಸ್ಥಾನಕ್ಕೆ ಹೊರಡೋಕ್ಕೋಸ್ಕರ ಆರತಿ ಏನೋ ಹಿಡ್ಕೊಂಡು ಬರ್ತಾ ಇರೋದು. ಮಳೆ ಬೇರೆ ಬರ್ತಾನೇ ಇತ್ತು. ಹೊಸ ಮದುವೆ ಗಂಡು ಮಾತಾಡ್ಸ್ಕೊಬರಮ್ಮ ಅಂತ ಹೋಯ್ತವನೆ. ಅವ್ರ ಮನೇನ ತೋರ್ತೀನಿ, ಹೊಸ ಮದುವೆ ಗಂಡು ಮನೇನ. ಇದರ ಇಲ್ಲ ಮಿಸಸ್ ಊರಲ್ಲಿ ಇದಾರ ಕಾಣೆ, ನೋಡಮ್ಮ ಮನೆ ಹತ್ರ ಹೋದ್ರೆ ಗೊತ್ತಾಗುತ್ತೆ. ಸಂದೀಪ್ ಸರ್ ನಾವು ಹೋಯ್ತಾ ಇದ್ದೀವಿ. ಇದು ನಾಗಮಂಗ್ಲ, ಯಾವುದು ಎಲ್ಲಿವರೆಗೂ? ಜೇವರ್ಗಿ,
ಜೇವರ್ಗಿವರೆಗೂ ಹೋಗ್ತದೆ.
ಜೇವರ್ಗಿ ಮೇಯ್ನ್ ರೋಡ್ ಇದು, ಜೇವರ್ಗಿ ಮೇಯ್ನ್ ರೋಡು. ಗಾಡಿ ಇಲ್ಲೇ ಐತೆ ಅಂದರೆ ಇಲ್ಲಿ ಮೇಯ್ನ್ ರೋಡ್ ಪಕ್ಕದಲ್ಲೇ ಇರುವಂಥದ್ದು ಹೊಸ ಮದುವೆ ಗಂಡು ಮನೆ, TS ಛತ್ರ. ನೋಡ್ತಾ ಇರ್ಬೋದು, ಇದೇ ಅವ್ರ ಮನೆ. ಕುರಿಗಳು, ಇಲಾತಿ ಹಸಗಳು, ಇದೇ ಅವ್ರ ಮನೆ, ಚೇತು ಅವ್ರ ಮನೆ.
ಕೆಂಪಣ್ಣ ದಾಳಿಂಬೆ
ಹಾಂ, ದಾಳಿಂಬೆ.
ದಾಳಿಂಬೆ ಏನು ಸಖತ್ತಾಗಿದೆ,
ಓಹೋ, ಏನು ಫಲ ಬಿಟ್ಟಿರೋ ಕತೆ. ಹಾಂ, ಸೋರ್ ಹಾಕ್ಬಿಟ್ಟದಲ್ಲಪ್ಪ ಎಲ್ಲ ಕೆಳಿಕೆ.
ಸೂಪರ್ ಆಗೈತೆ, ಟೇಸ್ಟ್ ಮಾತ್ರ ಸಖತ್ತಾಗೈತೆ.
ಸಖತ್ತ. ಹಣ್ಣಾಗಿಲ್ಲ ಅಲ್ವಾ ಇನ್ನ?
ಇನ್ನ ಹಣ್ಣಾಗಿಲ್ಲ.
ಹಣ್ಣಾಗಿಲ್ಲ.
ಲಾಸ್ಟ್ ಟೈಮ್ ಮದುವೆ ಟೈಮಲ್ಲಿ, ಮದುವೆಗಿಂತ ಮುಂಚೆ ಹಣ್ಣಾಗಿರೋದು ಸಖತ್ತಾಗಿದ್ದು ತಿಂದಿದ್ದೀನಿ, ಸೂಪರ್ ಆಗಿದೆ ಟೇಸ್ಟ್ ಮಾತ್ರ.
ಹಾಂ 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 ಸಖತ್ತಾಗ್ಬಿಟ್ಟದ ಫಲವ.
ನೆಕ್ಸ್ಟ್ ಬಂದಾಗ ತಂದಿಡಕ್ಕೆ ತೆಗ್ದಿಡಕ್ಕೆ ಹೇಳ್ತೀನಿ ಬನ್ನಿ.
ಹಾಂ, ಚಿತ್ಮಡಗ್ಲಿ ಬನ್ನಿ ನೋಡಮ್ಮ. ಇನ್ನೂ ಚಪ್ರನೇ ಬಿಚ್ಚಿಲ್ವಲ್ಲ ಇವರು?
ಬಿಚ್ಚಿಲ್ಲ.
ಓ, ಇಲ್ಲೇ ಬಂದರು ಡ್ಯಾಡಿ.
ಓ ಅಪ್ಪ ಎಂಟ್ರಿ.
ಅಪ್ಪ ಅಮ್ಮ ಎಂಟ್ರಿ ಬಂದರು.
ಯಾವಾಗ ಬಂದ್ರೆ?
ಹಾಂ, ಈಗ ಬಂದಣ್ಣ.
ಈಗ ಬಂದಣ.
ಎಲ್ಲಿ ಚೇತು ಒಳಗಿರ್ಬೇಕೇನೋ?
ಮಳೆ ನೆನ್ಕ ಬಂದ್ರ ಬೆಂಗಳೂರಿಂದ?
ಇವತ್ತೇ ಹಿಂಗೆ ಬರೋದು ಹೋಗೋದು ಬರೋದು ಹೋಗೋದು ಮಳೆ.
ಗಾಡಿ ಹಾಕೊಂಡು ಹೋಗಿದ್ದು.
ಹಿಂಗಾದ್ರೆ ಹೆಂಗ್ ಮಾಡೋದು? ಭತ್ತ ಬೇರೆ ಕುಯ್ಬೇಕು ಅಪ್ಪ.
ಭತ್ತ, ಅಯ್ಯೋ ಭತ್ತ ಕೂಯದೆ.
ಇನ್ನೊಂದು ನಾಲ್ಕೈದು ದಿನ ಏನು ಕೈ ಇಡಂಗಿಲ್ಲ ನೀವು.
ಹ್ಞೂ,
ಇನ್ನು ನಾಲ್ಕೈದು ದಿನ ಏನು ಕೈ ಇಡಂಗಿಲ್ಲ.
ಇನ್ನು 4-5 ದಿನ ಹಿಂಗೆ.
ಇದು ಹಿಂಗೆ ಸೈಕ್ಲೋನ್ ಇದು.
ಓ ಏ ಉದ್ದಕ್ಕೂ ಅದೇ ಆಯ್ತು.
ಮದುವೆ ಗಂಡ ಏನ್ ಮಾಡ್ತಾರಪ್ಪ?
ಓ ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡ್ತಾವ್ರೆ.
ಇವಾಗ ಬರ್ತಾರ ಬರ್ತಾದಿರ.
ಹಾಂ, ನಾನು ಅಲ್ಲಿ ಕೂತಿ ಕೂತಿ ಸಾಕಾಯ್ತು ಅವ್ರ ಮನೆ ತಾವು, ಹಂಗೆ ಬಂದೆ.
ಏನ್ ಸಮಾಚಾರ?
ಏನೂ ಇಲ್ಲ ಸರ್, ನಿಮ್ಮ ನೋಡಮ್ಮ ಅಂತಲೇ ಬಂದ. ಮದುವೆ, ಹೊಸ ಮದುವೆ ಗಂಡ.
ಹೊಸ ಮದುವೆ ಗಂಡು ನಿದ್ದೆಯಿಂದ ಈಗ ಎದ್ದೇಳ್ತಾ ಇದ್ದಾರೆ.
ಹಾಂ, ಎಷ್ಟು 6 ಗಂಟೆಲಿ, ಸಂಜೆ 6 ಗಂಟೆ, ಬೆಳಿಗ್ಗೆ 6 ಗಂಟೆ ಎಲ್ಲ.
ಮಲಗಿರೋದು 5:30ಗೆ, ಇವಾಗ ಮಲಗಿರೋದು ಅನ್ಸುತ್ತೆ ಅಲ್ವಲ್ಲಪ್ಪ?
ಹಾಂ ಹಾಂ, ಫ್ರೆಂಡ್ ಮಾತಾಡ್ಸ್ಕೊ ಬರೋದಕ್ಕೆ ಸಂಜೆ ಆಯಿತು. ಆಲೆ ಎಲ್ಲ ರೆಡಿಯಾಗಿ ಇಲ್ಲಿ ನಿಂತವ್ರೆ ನೋಡಪ್ಪ. ರೆಡಿ ಆದ್ರಾ? ಹಾಂ, ಮೇಕಪ್ ಆಯ್ತಾ? ಇಷ್ಟೆಯಾ?
ಇಷ್ಟೇ ಇಷ್ಟೇ.
ಹಾಂ, ಸರಿ ಆಯಿತು.
ಇವಾಗ ಬಂದ್ರ? ಅವ ಇವಾಗ ಬಂದ್ರ?
ಇನ್ನೊಂದ್ ಸ್ವಲ್ಪ ಮಾಡ್ಕೋಬೇಕಾ?
ಬಾ.
ನೀನೇನ್ಲೇ ಮದುವೆ ಹೆಣ್ಣಾಗಿ ರೆಡಿ ಆಗ್ಬಿಟ್ಟಿದೀಯಲ್ಲೇ?
ನಿನ್ ಮದ್ವೆಲಿ ಅಷ್ಟು ರೆಡಿ ಆಗಿಲ್ಲ ಅವಳು.
ಓ ಹಾಂ ಹಾಂ, ಅದೇ.
ಬೆಳಕರ್ದಷ್ಟೊಳಗೆ.
ಹೆಂಗ್ ರೆಡಿ ಆಗಿದ್ದಾಳೆ ಅಂತ.
ಬಿಡ್ಸ್ಕೊಂಡಕ್ಕೆ ನಿನ್ ಮದುವೆಲ್ಲ ಬಿಟ್ಕೊಂಡಿರ್ಲಿಲ್ವಲ್ಲ ಕೋನ ಅಂತ ಅಲ್ಲೇ ಕೇಳ್ದ.
ಹಾಂ.
ನೋಡ್, ನಿನ್ಕಿನ್ ನಾನ್ ಜಾಸ್ತಿ ಬಿಡ್ಕೊಂಡವನಿ.
ಹಾ, ನಾನ್ ಜಾಸ್ತಿ ಬಿಡ್ಸ್ಕೊಳ್ಳಿಲ್ಲ, ಲೈಟಾಗಿ ಏನೋ.
ಏಯ್, ಬೇಕಾದ್ರೆ ಮದುವೆ ಮಾಡ್ಬಿಟ್ವಲ್ಲ ಪಾಪ, ಅವ್ರಿಗೂ ಬೇಜಾರಲ್ವಾ?
ಅದಕ್ಕೇನೆ ನೀ ಮದುವೆ ಎಷ್ಟು ಚೆನ್ನಾಗಿ
ಹಾಂ ಹಾಂ, ಇನ್ನೇನು?
ಈ ಆಸೆ ಹಾಕೋದು.
ರೆಡಿ ಆಗಿರ್ಲಿಲ್ವಲ್ಲ ಅದಕ್ಕೆ ಇವತ್ತು ರೆಡಿ
ಹಾಂ
ನೀವ್ ಯಾವ್ದೋ ಒಂದು ಇದ್ರಲ್ಲಿ ನೋಡಿರಲಿಲ್ಲ, ಮುದ್ಕಿ ಸೀರೆಯಲ್ಲಿ ಇಳಕಲ್ ಸೀರೆ ಉಟ್ಕೊಂಡಂಗಿರಲಿಲ್ಲ, ಹೆಂಗೆ ಉಟ್ಕೊಂಡಲ್ಲ?
ಆಗ್ಬಿಟ್ಟಿನಿ.
ಹಾಂ,
ಒಂಚೂರು ಕೆಳಗಡೆ ಬಿಡು.
ಸಾಕು, ಇರ್ಲಿ ಬಾ.
ಆ ಪಿಂಕ್ ವೈಟ್ ಕಾಣಿಸಿಕ್ಕಿಲ್ವಂತೆ.
ಪಿಂಕ್ ವೈಟ್ ಆದ್ರೂ ಸರಿ.
ಆಯ್ತಾ? ರೆಡಿ ಆಯ್ತಾ?
ಹಾ.
ಹಾಂ. ಮೇಯ್ನ್ ರೋಡ್ಗಳನ್ನಂತೂ ಸಿಕ್ಕಾಬಟ್ಟೆ ಸೌಂಡು, ಗಾಡಿ ಏನೋ ಬರ್ತವೆ ಹೋಯ್ತವೆ ಬರ್ತವೆ ಹೋಯ್ತವೆ. TH ಹತ್ರ ಮೇಯ್ನ್ ರೋಡು, ವೆಂಕಟೇಶ್ವರ ದೇವಸ್ಥಾನ, ದೇವಸ್ಥಾನದ ಹತ್ರ ಮದುವೆ ನೆರವೇರಿದ್ದು. ಇದೇ ದೇವಸ್ಥಾನ ಮೇಘನಾ ಬಾಲರಾಜ್ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ. ನಾನೊಂದು ಸಲ ಬಂದಿದ್ದೆ ಇಲ್ಲಿಗೆ, ನಮ್ಮ ಮದುವೆಗೆ ಮುಂಚೆ ಏನೋ ಈ ದೇವಸ್ಥಾನದಲ್ಲೂ ಕೂಡ ನಾನು ಪೂಜೆ ಮಾಡಿಸ್ಕೊಂಡು ಹೋಗಿದ್ದೆ, ಬೇಗ ಮದುವೆ ಆಗ್ಲಿ ಕಣಪ್ಪ ಅಂತ ಅಂದ್ಬಿಟ್ಟು. ನನಗೆ ಅಷ್ಟಾಗಿ ಕ್ಲಾರಿಟಿ ಕೊಟ್ಟು ಹೇಳಕ್ಕೆ ಬರೋಲ್ಲ. ಒಟ್ಟಿನಲ್ಲಿ ಈ ಚಿಕ್ಕತ್ತೆ ದೊಡ್ಡತ್ತೆರು ಮತ್ತು ಅವರ ಅಕ್ಕ ಆಗಬೇಕು, ತಂಗಿ ಆಗಬೇಕು, ಅವರು ಪೂರ್ತಿ ನಮ್ಮ ಮಿಸಸ್ ಕಡೆ ಫ್ಯಾಮಿಲಿ. ಪ್ರತಿ ಒಂದು ಏನಾದರೂ ಈ ಥರ ಒಂದು ಫಂಕ್ಷನ್ಗಳು ಬಿದ್ದಾಗಂತೂ ಎಲ್ಲ ಸೇರ್ತಾರೆ. ತುಂಬ ಚೆನ್ನಾಗಿರ್ತದೆ. ಮೊದಲೇ ಬಂದುಬಿಡ್ತಾರೆ ಎಲ್ಲ. ಅಂದರೆ ಬೆಂಗಳೂರು ಕಡೆ ಇರೋದು, ಬೆಂಗಳೂರಿಂದ ಎಲ್ಲ ಬಂದಿರೋದು. ಈಗ ಸದ್ಯಕ್ಕೆ ಈ ಚೌಟ್ರಿಗೆ ಈ ಮದುವೆಗೆ ಸೇರ್ಕೊಂಡವ್ರೆ. ಅವರ ತುಂಬ ಹತ್ರದ ಸಂಬಂಧ, ಅವರ ರಿಲೇಷಟಿವ್ ಅಲ್ವಾ, ಅದಕ್ಕೋಸ್ಕರ. ನಮ್ಮ ಚಿಕ್ಕಮಾವ ಅವರ ಮಗಳು, ಇವರೆಲ್ಲ ಇವರ ಮಕ್ಕಳುಗಳು, ಇವರ ಕುಟುಂಬಗಳು ಒಟ್ಟಿನಲ್ಲಿ ಚೆನ್ನಾಗಿರ್ತದೆ. ಒಂದು ಎಲ್ಲ ಒಟ್ಟಿಗೆ ಸೇರಿದಾಗಂತೂ ಈ ಥರ ಒಂದು ಫಂಕ್ಷನ್ ಸಮಾರಂಭಗಳಿಗೆ ತುಂಬ ಚೆನ್ನಾಗಿರ್ತದೆ. ತುಂಬ ಸಲ ಹಿಂಗೆ ಯಾವ್ದಾರ ಈ ಥರ ಫಂಕ್ಷನ್ಗಳು ಬಿದ್ದಾಗ ಸೇರ್ತಾ ಇರ್ತೀವಿ. ಅವತ್ತೇನಾರ ಒಂದು ಮನೇಲಿ 3 ಜನ ಹೆಣ್ಮಕ್ಳಿದ್ರೆ ಯೋಚನೆ ಮಾಡಿ ಹೋಗೋರು. ಏಕೆಂತಂದರೆ ವರದಕ್ಷಿಣೆ ಹೆಂಗೆ ಕೊಡಬೇಕಾಯ್ತು, ಇನ್ನು ಬಾಣತನ ಎಷ್ಟು ಖರ್ಚು ಬೀಳ್ತಿತ್ತು ಅಂತಂದರೆ ಭಯಾನಕ ಖರ್ಚು ಬೀಳ್ತಿತ್ತು. ಅಷ್ಟು ಚಿಂತೆಗೀಡಾಗಿ ಹೋಗ್ತಿದ್ರು ಹೆಣ್ಮಕ್ಳನ್ನ ಮದುವೆ ಮಾಡಬೇಕು ಅಂತಂದರೆ. ಆದರೆ ಇವತ್ತು ಈಗ ಇನ್ನೂ ಎಷ್ಟು ವರ್ಷ ಗಂಟ ಇದೇ ಥರ ಒಂಥರ ಫ್ರೀ ಇರುತ್ತೋ ಗೊತ್ತಿಲ್ಲ ಹೆಣ್ಮಕ್ಳು ಇರೋರ್ಗಂತೂ. ಅಂದರೆ ಅವರು ಕೆಪಾಸಿಟಿಗೆ ತಕ್ಕಂತೆ ಮದುವೆ ಮಾಡ್ತಾರೆ. ಒಂದು ಸ್ವಲ್ಪ ರಿಚೆಸ್ಟ್ ಆಗಿದ್ದರೆ ಅವರೇ ಮದುವೆ ಮಾಡಿಕೊಡ್ತಾರೆ. ಇಲ್ಲ ಅಂತ ಅಂದ್ರಂತೂ ಮಾಮೂಲಿ ಈಗ ನಾವು ಹೆಣ್ಣು ನೋಡೋಕೆ ಹೋಯ್ತಾ 5-6 ವರ್ಷದ ಹಿಂದೆನೇ ಮಾಮೂಲಿ ಹೇಳ್ತಿದ್ವಲ್ಲ, ಅವ್ರೇನು 1 ರೂಪಾಯಿ ಕೊಡೋದು ಬೇಡ, 4 ಆಣೆ ಕೊಡೋದು ಬೇಡ, 50 ಪೈಸೆ ಕೊಡೋದು ಬೇಡ, ನಾವೇ ಖರ್ಚು ಹಾಕೊಂಡು ಮದುವೆ ಮಾಡ್ಕೊತೀವಿ ಅಂತ. ಆ ಥರ ಈಗ ಎಷ್ಟೋ ಮದುವೆ ಮಾಡೋಕ್ಕಾಗಲ್ಲ ಅನ್ನೋ ಹೆಣ್ಮಕ್ಳು ಮನೆಗಳಲ್ಲಿ ಅವ್ರ ತಕ್ಕಂತೆ ಒಂದೆಲ್ಲರೂ ಮದುವೆ ಮಾಡಿಕೊಡ್ತಾರೆ. ಇನ್ನು ಮಿಕ್ಕದ ಗಂಡನ ಕಡೆಯೇ ಅರ್ಧ ಕಾಸು ಕೊಟ್ಟಿರ್ತಾರೆ. ಒಂದು ಒಡವೆಗೆ ಆಗಿರ್ಬೋದು, ಮತ್ತು ಊಟದ್ದು ಮದುವೆದೆಲ್ಲ ಅವರೇ ವಹಿಸ್ಕೊಂಡಿರ್ತಾರೆ, ಮತ್ತು ಕರ್ನಾರೇನೋ ಮಾಡ್ಕೋತಾರೆ. ಯಾಕೆ ಅಂತಂದರೆ ಪರಿಸ್ಥಿತಿ ಹಂಗಾಗ್ಬಿಟ್ಟೈತೆ. ಅದೆಷ್ಟೇ ಖರ್ಚಾದರೂ ಪರವಾಗಿಲ್ಲ, ಈಗ 4 ಲಕ್ಷ ಕೊಡ್ತೀನಿ ಕಣ ಮರಿಯ, ನನ್ನ ಮಗನಿಗೊಂದು ಹೆಣ್ಣು ಎಲ್ಲರೂ ಮದುವೆ ಮಾಡಿಬಿಡು ಅನ್ನೋ ಸ್ಟೇಜ್ಗೂ ಬಂದವ್ರೆ. ಆ ಸ್ಟೇಜಿಗೆ ಬಂದಿದ್ರೂ ಕೂಡ ಹೆಣ್ಣು ಸಿಗ್ತಾಯಿಲ್ಲ. 4 ಲಕ್ಷ ನಾವೇ ಹುಡ್ಗನ ಕಡೆಯೇ ಕೊಡ್ತೀನಿ ಅಂತಂದ್ರೂ ಹೆಣ್ಣು ಕೊಡ್ತಾಯಿಲ್ಲ. ಎಲ್ಲನೂ ವಿಚಾರಿಸ್ತಾರೆ, ಬ್ಯಾಕ್ಗ್ರೌಂಡ್ ಎಲ್ಲನೂ ವಿಚಾರಿಸ್ತಾರೆ. ಆ ಥರ ಪರಿಸ್ಥಿತಿ ಬಂದ್ಬಿಟ್ಟೈತೆ ಈಗ. ಒಂದು ಮದುವೆ ಮಾಡೋದು ಅಷ್ಟು ಶ್ರಮ ಐತೆ ಗಂಡು ಮಕ್ಳ. ಗಂಡು ಮಕ್ಳಿರೋರು ಈಗ ಚಿಂತೆಗೀಡಾಗಿ ಹೋಗೋರೆ. ಇದು ನೈಟ್ ನಡೆದಂಥ ಊಟದ ವ್ಯವಸ್ಥೆ ಮತ್ತು ರಿಸೆಪ್ಷನ್. ಫ್ಯಾಮಿಲಿ ನಾವು ಎಲ್ಲರ ಥರನೂ ಹೋಗಿ ನಾವು ಕೂಡ ಫೋಟೋಗೆ ಪೋಸ್ ಕೊಟ್ಟು ಬಿಡಬೇಕಲ್ಲ, ಇಲ್ಲ ಅಂತಂದರೆ ಪೋಸ್ ಕೊಡಲೇಬೇಕು ಹೋಗ್ಬಿಟ್ಟು, ಇಲ್ಲಾಂದರೆ ಮಿಸ್ಸಸ್ ಗರಂ ಆಗೋಯ್ತಾರೆ. ಅದಕ್ಕೆ ಐಗಳಿಗೆಲ್ಲ ಸೂಟು ಬೂಟು ಹಾಕಿ ಮಿಸ್ಸಸ್ಸು ಸೀರೆ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ದಾಗ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಕೆಂಪಣ್ಣ ಅಂತೆಲ್ಲ ಸಿಕ್ಕಾಪಟ್ಟೆ ಕಾಮೆಂಟ್ ಬಂದಿದ್ದು. ಈಗ ನೋಡಿ ಅವಳು ಡ್ರೆಸ್ಸು ಮಾಡ್ಕೊಂಡವಳೆ. ಈಗ ನೈಟ್ ಬೇರೆ ಸೀರೆ, ಇನ್ನು ಬೇರೆ ಒತ್ತಾರೆ ಹೊತ್ತಿಗೆ ಬೇರೆ ಬಟ್ಟೆ ಹಾಕೋಳೆ. 15ನೇ ತಾರೀಕು ಮದುವೆ. ಸಿಕ್ಕಾಬಟ್ಟೆ ನೆರ್ವಿಗಳು, ನೆರ್ವಿ ಅಂತಂದರೆ ಅದೇ ಕರ್ನಾರೆ, ಬೀಗ್ರೂಟ ಮತ್ತು ಮದುವೆ ಸಿಕ್ಕಾಬಟ್ಟೆ ಆಯಾ ಪೂಜೆ ಮಾಡಿಸೋದು ಎಲ್ಲ ಸಿಕ್ಕಾಬಟ್ಟೆ ನಡೆದು. ಅದರಿಂದ ಸದ್ಯಕ್ಕೆ ಎರಡು ಮದುವೆ ಅಟೆಂಡ್ ಮಾಡಿದೆ. ಒಂದು ಇದು ನಮ್ಮೂರ್ದು, ನಮ್ಮೂರು ಮದುವೆ ಅಟೆಂಡ್ ಮಾಡಿದೆ. ಸುಂಕತಣ್ಣವ್ರ ಗ್ರಾಮದಲ್ಲಿತ್ತು, ನಾಗೇಶ್ ಅಂತ ಅಂದ್ಬಿಟ್ಟು ನಮ್ಮ ಗ್ರಾಮದವರು. ನಾವು ಹುಡುಗನ್ನ ಮಾತಾಡ್ಸ್ಕೊಂಡು ಮುಯ್ ಕೊಟ್ಬಿಟ್ಟು ಮತ್ತೆ ಅಷ್ಟೊತ್ತು ಕಾಲೇ ಫೋನ್ ಮೇಲೆ ಫೋನ ಹೊಡಿತಾದ್ರು. ಇಲ್ಲಿ ನಮ್ಮ ನಾದ್ನೀರು ಎಲ್ಲ, ನಾದ್ನೀರೆಲ್ಲ ಮಾಮೂಲಿ ರೆಡಿಯಾಗಿ ಫೋಟೋ ಶೂಟೆಲ್ಲ ನಡೀತಾಯಿತ್ತು ಬೆಳಿಗ್ಗೆ ಹೊತ್ತಿಗೆ. ಸಿಕ್ಕಾಪಟ್ಟೆ ಜೋರಾಗಿ ಫೋಟೋ ಶೂಟು. ನಾನು ಸಿಕ್ಕಾಪಟ್ಟೆ ಫೋಟೋ ತೆಗೆದೆ. ಒಟ್ಟಿನಲ್ಲಿ ಒಂದು ಮೂರು ನಾಲ್ಕೇನೋ ಸೋಷಿಯಲ್ ಮೀಡಿಯಾಗೆ ಫೋಟೋ ಹಾಕ್ತೆ. ಅಂದರೆ ಬೆಂಗಳೂರಲ್ಲೇನೋ ಇರೋದು, ಅಲ್ಲಿಂದ ಬಂದಿರೋದು. ಈ ಥರ ಮದುವೆ ಫಂಕ್ಷನ್ನು ಕಾರ್ಯಕ್ರಮ ಮತ್ತು ಏನಾರ ವಿಶೇಷತೆ ಇದ್ದಾಗ ಬರೋದು. ನಮ್ಮ ಬಾಮೈದ ಅವರು, ಅವ್ರು ಬಂದು ಸೌದಿ ಅರೇಬಿಯಾದಲ್ಲಿ ಇರೋದು. ಒಂದು ವಾರ ಏನೋ ರಜಾ ಕೊಟ್ಟವ್ರೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿರೋದು.
ಪಂಚೆ ಕಟ್ಟಿದ್ನಿಲ್ಲ ಒಂಥರ ಪೇಪರು ಪ್ಲಾಸ್ಟಿಕ್ದು ವೈಟ್ದು ನೇಣದ ಕವರಂಗೆ ಅದು ಬಟ್ಟೆಗೆ
ಸದ್ಯಕ್ಕೆ ಇದು ನಮ್ಮ ಹಳ್ಳಿ ಕಡೆ ಮದುವೆ ಸಂಭ್ರಮ ಸಡಗರ. ಎಲ್ಲರ ಜೊತೆ ಲಾಸ್ಟು ಫೋಟೋ ಗೀಟೋ ತಕ್ಕೊಂಡು ಇನ್ನೇನು ತಾಳಿ ಗಿಳಿ ಎಲ್ಲ ಆಯಿತು, ಕಟ್ಟಾಯಿತು. ಊಟವ ಮಾಡ್ಕೊಂಡು ಊರ ಕಡೆ ಹೊಂಟು. ಸ್ವಾನೆ ಬತ್ತನೇ ಇರ್ತದೆ, ಸಂದೆ ಸ್ವಾನೆ ನಿಲ್ಲಿಕ್ಕಿಲ್ಲ ಅಂದ್ಬಿಟ್ಟು. ಧನ್ಯವಾದಗಳು ಎಲ್ಲರಿಗೂ.